ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು ಆರನೇ ತರಗತಿ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಮರುಸಿಂಚನ ಅಭ್ಯಾಸ ಪುಸ್ತಕದ ಚಟುವಟಿಕೆಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಚಟುವಟಿಕೆ ಹಾಳೆ ಮೂರು, ನೀರಿನ ಮಹತ್ವ. ಚಟುವಟಿಕೆ ಮೂರು ಎ, ನೀರಿನ ಉಪಯೋಗಗಳನ್ನು ಸರಿಯಾದ ಉತ್ತರಕ್ಕೆ ಗೆರೆ ಎಳೆಯುವುದರ ಮುಖಾಂತರ ಸರಿಹೊಂದಿಸಿ ಬರೆಯಿರಿ. ಎ ಬಿ ಕುಡಿಯಲು, ಜೀರ್ಣಕ್ರಿಯೆ ಮತ್ತು ಆರೋಗ್ಯಕ್ಕೆ, ಅಡುಗೆ ತಯಾರಿಸಲು, ಆಹಾರ ತಯಾರಿಸಲು ಮತ್ತು ಪದಾರ್ಥಗಳನ್ನು ತೊಳೆಯಲು, ಸ್ನಾನ ಮಾಡಲು, ದೇಹವನ್ನು ಸ್ವಚ್ಛವಾಗಿಡಲು ಮತ್ತು ಆರೋಗ್ಯಕ್ಕಾಗಿ, ಕೈಗಾರಿಕೆ, ಶೀತಲೀಕರಣ ಮತ್ತು ಶುಚಿಗೊಳಿಸಲು, ಮನರಂಜನೆ, ಈಜು ಮತ್ತು ಬೋಟಿಂಗ್ ಮಾಡಲು, ಕೃಷಿ, ಆಹಾರ ಉತ್ಪಾದಿಸಲು ಮತ್ತು ನೀರಾವರಿಗಾಗಿ. ಈ ಕೆಳಗಿನ ಪ್ರತಿಯೊಂದಕ್ಕೂ ನೀರಿನ ಮೂರು ಉಪಯೋಗಗಳನ್ನು ಬರೆಯಿರಿ. ಶಾಲೆಯಲ್ಲಿ ನೀರಿನ ಬಳಕೆ: ಕುಡಿಯಲು, ಗಿಡಗಳಿಗೆ ಹಾಕಲು, ಸ್ವಚ್ಛತೆಗೆ, ಅಡುಗೆ ಮಾಡಲು, ಪಾತ್ರೆ ತೊಳೆಯಲು. ಗೃಹ ಕಾರ್ಯಗಳಲ್ಲಿ ಕುಡಿಯಲು, ಅಡುಗೆ ಮಾಡಲು, ಪಾತ್ರೆ ತೊಳೆಯಲು, ಬಟ್ಟೆ ತೊಳೆಯಲು, ಸ್ನಾನ ಮಾಡಲು. ಸಮುದಾಯದಲ್ಲಿ ಕೈಗಾರಿಕೆಗಳಿಗೆ, ಆರೋಗ್ಯಕ್ಕೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ, ಇದಕ್ಕೆಲ್ಲ ನೀರು ಅವಶ್ಯಕ ಐತ್ರಿ. ಮೊದಲ ಪ್ರಶ್ನೆ, ನಿಮ್ಮ ಮನೆಗೆ ಕೇವಲ ನಾಲ್ಕು ಬಿಂದಿಗೆ ನೀರು ಹಂಚಿಕೆಯಾದರೆ ಅದು ಸಾಕಾಗುತ್ತದೆಯೇ? ಏಕೆ? ನಿಮ್ಮ ಅಭಿಪ್ರಾಯವನ್ನು ತಿಳಿಸಿರಿ. ನಮ್ಮ ಮನೆಗೆ ನಾಲ್ಕು ಬಿಂದಿಗೆ ನೀರು ಸಾಕಾಗುವುದಿಲ್ಲ. ಏಕೆಂದರೆ ನಮ್ಮ ಮನೆಯಲ್ಲಿ ಬಹಳ ಜನ ಇದ್ದೇವೆ. ಮನೆಯ ಎಲ್ಲ ಕಾರ್ಯಚಟುವಟಿಕೆಗಳಿಗೆ ಬಹಳ ನೀರು ಬೇಕು. ಚಟುವಟಿಕೆ ಮೂರು ಎ, ನೀರಿನ ಮಾಲಿನ್ಯ ಒಂದು ಗಂಭೀರ ಸಮಸ್ಯೆಯಾಗಿದೆ. ಮಾನವ ಕ್ರಿಯೆಗಳು, ಉದ್ಯಮಗಳು, ಕೃಷಿ ಮತ್ತು ತ್ವರಿತ ನಗರೀಕರಣ ಇದಕ್ಕೆ ಕಾರಣವಾಗಿದೆ. ಇದರಿಂದಾಗಿ ಶುದ್ಧ ನೀರಿನ ಲಭ್ಯತೆ ಕಡಿಮೆ ಆಗುವುದು, ಪ್ರಾಣಿ ಪಕ್ಷಿಗಳ ಜೀವಕ್ಕೆ ಹಾನಿ ಆಗುವುದು ಮತ್ತು ಆಹಾರ ಸರಬರಾಜು ಮೇಲೂ ಪರಿಣಾಮ ಬೀರುತ್ತದೆ. ಈ ಕೆಳಗಿನ ಚಿತ್ರಗಳನ್ನು ಗಮನಿಸಿ ನೀರು ಹೇಗೆ ಕಲುಷಿತವಾಗುತ್ತಿದೆ ಎಂಬುದನ್ನು ವಿವರಿಸಿರಿ. ಕೃಷಿ ಚಟುವಟಿಕೆಗಳು. ಕೃಷಿ ಚಟುವಟಿಕೆಗಳಿಗೆ ಗೊಬ್ಬರ ಹಾಕುವುದು, ಕ್ರಿಮಿನಾಶಕ ಬಳಕೆ ಅತಿಯಾಗಿದೆ. ಇದು ಹೊಲದಲ್ಲಿ ಮಳೆಯಾದಾಗ ನೀರಿನ ಮೂಲಕ ಹರಿದು ನೀರಿನ ಮೂಲಗಳನ್ನು ಸೇರುವುದರಿಂದ ನೀರು ಕಲುಷಿತವಾಗುತ್ತದೆ. ಪ್ಲಾಸ್ಟಿಕ್ ತ್ಯಾಜ್ಯ. ನೀರಿನ ಮೂಲಗಳಾದ ನದಿ, ಕೆರೆ, ಸಾಗರ, ಸರೋವರಗಳಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯ ಸೇರುವುದರಿಂದ ಅಲ್ಲಿನ ನೀರು ಕಲುಷಿತವಾಗುತ್ತದೆ. ಜಲಚರ ಪ್ರಾಣಿಗಳಿಗೆ ಇದು ಹಾನಿಕರವಾಗಿದೆ. ಸಮುದಾಯದ ತ್ಯಾಜ್ಯಗಳು. ಸಮುದಾಯವು ನೀರಿನ ಮೂಲಗಳಲ್ಲಿ ಬಟ್ಟೆ ತೊಳೆಯುವುದು, ಪಾತ್ರೆ ತೊಳೆಯುವುದು, ಜಾನುವಾರುಗಳ ಮೈ ತೊಳೆಯುವುದು, ಕೃಷಿ ಉಪಕರಣಗಳನ್ನು ಸ್ವಚ್ಛಗೊಳಿಸುವುದರಿಂದ ನೀರು ಕಲುಷಿತವಾಗುತ್ತದೆ. ಕೈಗಾರಿಕಾ ತ್ಯಾಜ್ಯಗಳು. ಕೈಗಾರಿಕಾ ತ್ಯಾಜ್ಯಗಳನ್ನು ನೇರವಾಗಿ ನದಿಗಳಿಗೆ, ಕೆರೆಗಳಿಗೆ ಬಿಡುವುದರಿಂದ ಕೈಗಾರಿಕಾ ತ್ಯಾಜ್ಯಗಳಲ್ಲಿ ಹಲವಾರು ರಾಸಾಯನಿಕಗಳು ಇರುತ್ತವೆ. ಇವುಗಳಿಂದ ನೀರು ಕಲುಷಿತವಾಗುತ್ತದೆ.
ತೈಲ ಸೋರುವಿಕೆ. ತೈಲ ಸೋರುವಿಕೆಯು ನೀರನ್ನು ಕಲುಷಿತಗೊಳಿಸುತ್ತದೆ. ಇವು ನೀರಿನಲ್ಲಿ ಜಲಚರ ಪ್ರಾಣಿಗಳ ಜೀವಕ್ಕೆ ತೊಂದರೆಯನ್ನು ಉಂಟು ಮಾಡುತ್ತವೆ. ನೀರಿನ ಮಾಲಿನ್ಯವನ್ನು ತಡೆಗಟ್ಟಲು ನಮ್ಮೆಲ್ಲರ ಪಾತ್ರ ಬಹಳ ಮುಖ್ಯವಾಗಿದೆ. ಪ್ಲಾಸ್ಟಿಕ್ ಮಿಶ್ರಿತ ತ್ಯಾಜ್ಯಗಳನ್ನು ನೀರಿನಲ್ಲಿ ಅಥವಾ ಹೊಳೆಯಲ್ಲಿ ಹಾಕಬಾರದು. ತ್ಯಾಜ್ಯ ವಿಲೇವಾರಿ ಮಾಡಲು ಮರುಚಕ್ರೀಕರಣ, ರೀಸೈಕಲ್, ಪುನರ್ಬಳಕೆ ವಿಧಾನಗಳನ್ನು ಅನುಸರಿಸಬೇಕು. ಇದೇ ರೀತಿ ನೀರಿನ ಮಾಲಿನ್ಯವನ್ನು ತಡೆಗಟ್ಟಲು ನಾವೇನು ಮಾಡಬಹುದು? ರಾಸಾಯನಿಕ ಗೊಬ್ಬರ ಬಳಸಬಾರದು, ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡಬೇಕು, ಕೈಗಾರಿಕಾ ತ್ಯಾಜ್ಯಗಳನ್ನು ನೇರವಾಗಿ ನೀರಿಗೆ ಬಿಡಬಾರದು, ತೈಲ ಸೋರುವಿಕೆಯನ್ನು ತಡೆಗಟ್ಟಬೇಕು. ಚಟುವಟಿಕೆ ಮೂರು ಸಿ. ನೀರು ಯಾವ ಕಾರಣಕ್ಕಾಗಿ ಜೀವನಕ್ಕೆ ಅವಶ್ಯಕವಾಗಿದೆ? ನೀರು ಕುಡಿಯಲು ಅತ್ಯವಶ್ಯಕ. ನೀರು ಗಿಡಗಳಿಗೆ ಅವಶ್ಯಕ. ದಿನನಿತ್ಯದ ಕೆಲಸಗಳಿಗೆ ಅವಶ್ಯಕ. ದೇಹದ ಎಲ್ಲ ಕ್ರಿಯೆಗಳಿಗೆ ನೀರು ಅವಶ್ಯಕ. ಎರಡನೇ ಪ್ರಶ್ನೆ, ಕೃಷಿಯಲ್ಲಿ ನೀರು ಮಲಿನಗೊಳ್ಳುವ ಬಗೆಯನ್ನು ವಿವರಿಸಿ. ಸಸ್ಯಗಳಿಗೆ ರಾಸಾಯನಿಕ ಗೊಬ್ಬರ ಬಳಸುವುದರಿಂದ, ಸಸ್ಯಗಳಿಗೆ ಅತಿಯಾದ ಕ್ರಿಮಿನಾಶಕ ಬಳಕೆ, ಇವೆಲ್ಲವೂ ನೀರಿನೊಂದಿಗೆ ಸೇರಿ ನೀರಿನ ಮೂಲವನ್ನು ತಲುಪಿ ನೀರನ್ನು ಮಲಿನಗೊಳಿಸುತ್ತವೆ. ನೀರಿನ ಮಾಲಿನ್ಯ ಎಂದರೇನು? ನೀರಿನ ಮೂಲಗಳಾದ ನದಿ, ಕೆರೆ, ಸಾಗರ, ಸರೋವರಗಳ ನೀರು ಕಲುಷಿತವಾಗುವುದಕ್ಕೆ ಜಲಮಾಲಿನ್ಯ ಅಥವಾ ನೀರಿನ ಮಾಲಿನ್ಯ ಎನ್ನುವರು. ಚಟುವಟಿಕೆ ಹಾಳೆ ನಾಲ್ಕು, ದಿಕ್ಕು ತಿಳಿ, ನಕ್ಷೆ ಓದು. ಚಟುವಟಿಕೆ ನಾಲ್ಕು ಎ, ಇದು ನಂದೀಶನ ಮನೆ ಇರುವ ಸ್ಥಳ. ಚಿತ್ರವನ್ನು ಗಮನಿಸಿ ಸೂಚಿಸಿರುವ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಚಿತ್ರ ನೋಡ್ರಿ, ಇದು ನಂದೀಶನ ಮನೆ ಐತಿ ಇಲ್ಲೇ. ನೆಕ್ಸ್ಟ್ ಇಲ್ಲೇ ಗಿಡ ಐತಿ, ಪಾರ್ಕ್ ಐತಿ, ಶಾಲೆ ಐತಿ, ದೇವಸ್ಥಾನ ಐತಿ. ಮೊದಲ ಪ್ರಶ್ನೆ, ನಂದೀಶನ ಮನೆಯ ಪೂರ್ವ ದಿಕ್ಕಿನಲ್ಲಿ ಏನಿದೆ? ನಂದೀಶನ ಮನೆಯ ಪೂರ್ವ ದಿಕ್ಕಿನಲ್ಲಿ ಮರವಿದೆ. ದೇವಸ್ಥಾನವು ನಂದೀಶನ ಮನೆಯ ಯಾವ ದಿಕ್ಕಿನಲ್ಲಿದೆ? ಪಶ್ಚಿಮ ದಿಕ್ಕಿನಲ್ಲಿದೆ. ಉದ್ಯಾನವನದ ದಕ್ಷಿಣ ದಿಕ್ಕಿಗೆ ಏನಿದೆ? ನಂದೀಶನ ಮನೆ ಇದೆ. ಶಾಲೆಯು ದೇವಸ್ಥಾನದ ಯಾವ ದಿಕ್ಕಿನಲ್ಲಿದೆ? ಆಗ್ನೇಯ ದಿಕ್ಕಿನಲ್ಲಿದೆ. ನೆಕ್ಸ್ಟ್ ಇಲ್ಲಿ ಚಟುವಟಿಕೆ ಕೊಟ್ಟರೆ ಚಿತ್ರದೊಳಗೆ ಇಳಿಸಿನ್ರಿ, ಅಲ್ಲೇ ನೋಡ್ರಿ. ಸಂಕೇತ ವಿವರಗಳು. ಇದು ಬೀರು ರೀ, ಈ ಚಿತ್ರ ಐತಲ್ಲ ಬೀರು, ಇದು ಮಂಚ, ಇದು ಕುರ್ಚಿ, ಇದು ಬಾಗಿಲು, ಇದು ಕಿಟಕಿ, ಇದು ಕಸದ ಡಬ್ಬಿ. ಯಾವ್ಯಾವ ದಿಕ್ಕಿನಾಗ ಐತೆ ಅಂತ ಹೇಳ್ಯಾರ ಆ ದಿಕ್ಕಿನಾಗ ಇಳಿಸೀವಿ. ನೀವು ಅದನ್ನ ಪ್ರಯತ್ನ ಮಾಡ್ರಿ. ಚಟುವಟಿಕೆ ನಾಲ್ಕು ಸಿ, ಕರ್ನಾಟಕದ ನಕ್ಷೆಯನ್ನು ಗಮನಿಸಿ ನಿಮ್ಮ ಜಿಲ್ಲೆಯ ಸುತ್ತಲೂ ಇರುವ ಜಿಲ್ಲೆಗಳ ಹೆಸರುಗಳನ್ನು ದಿಕ್ಕುಗಳಿಗೆ ಅನುಸಾರವಾಗಿ ಕೆಳಗೆ ನೀಡಿರುವ ಕೋಷ್ಟಕದಲ್ಲಿ ಬರೆಯಿರಿ. ಇಲ್ಲಿ ನೋಡ್ರಿ, ದಿಕ್ಕುಗಳು ನೋಡ್ರಿ: ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ. ಯಾವ್ಯಾವ ದಿಕ್ಕಿನಾಗ ಯಾವ್ಯಾವ ಜಿಲ್ಲೆಗಳದ ಅಂತ ಬರೀಬೇಕಂತ ನೆಕ್ಸ್ಟ್ ಕೋಷ್ಟಕದಲ್ಲಿ ಐತದ. ದಿಕ್ಕುಗಳು, ಜಿಲ್ಲೆಯ ಹೆಸರು. ಪೂರ್ವ ದಿಕ್ಕು ಬಳ್ಳಾರಿ, ರಾಯಚೂರು, ಚಿತ್ರದುರ್ಗ. ಪಶ್ಚಿಮ ಉತ್ತರ ಕನ್ನಡ, ಉತ್ತರ ವಿಜಯಪುರ, ದಕ್ಷಿಣದಲ್ಲಿ ಮೈಸೂರು, ಈಶಾನ್ಯ ದಿಕ್ಕಿಗೆ ಕಲಬುರಗಿ, ವಾಯುವ್ಯ ದಿಕ್ಕಿಗೆ ಬೆಳಗಾವಿ, ಆಗ್ನೇಯ ದಿಕ್ಕಿಗೆ ಬೆಂಗಳೂರು, ನೈಋತ್ಯ ದಿಕ್ಕಿಗೆ ಉಡುಪಿ. ಚಟುವಟಿಕೆ ಹಾಳೆ ಐದು, ವಸ್ತುಗಳ ಗುಣಲಕ್ಷಣಗಳು. ಚಟುವಟಿಕೆ ಐದು ಎ, ಪಟ್ಟಿ ಎನಲ್ಲಿ ಸಾಮಾನ್ಯ ಪದಾರ್ಥಗಳ ಪಟ್ಟಿ ಮಾಡಿದೆ. ಪಟ್ಟಿ ಬಿ ನಲ್ಲಿ ಈ ಪದಾರ್ಥಗಳಿಂದ ಮಾಡಲ್ಪಡುವ ಕನಿಷ್ಠ ಐದು ವಸ್ತುಗಳನ್ನು ಆಲೋಚಿಸಿ ಬರೆಯಿರಿ.
ಪದಾರ್ಥಗಳು, ಮಾಡಲ್ಪಡುವ ವಸ್ತುಗಳು ಮರದಿಂದ ಮೇಜು, ಕುರ್ಚಿ, ಪೆನ್ನು, ಮಂಚ, ಸೋಫಾ, ಅಲಂಕಾರಿಕ ವಸ್ತುಗಳನ್ನು ಮಾಡ್ಬೋದು. ಲೋಹದಿಂದ ಗಡಿಯಾರ, ಕುರ್ಚಿ, ಮಂಚ, ಮೇಜು, ಆಭರಣ ಮಾಡ್ಬೋದು. ಪ್ಲಾಸ್ಟಿಕ್ನಿಂದ ಮೇಜು, ಕುರ್ಚಿ, ಮಂಚ, ಪೆನ್ನು, ಬಳೆ, ಟೈರ್ ಮಾಡಬಹುದು. ಕಾಗದದಿಂದ ಪುಸ್ತಕ, ಆಕೃತಿಗಳು, ಅಲಂಕಾರಿಕ ವಸ್ತುಗಳು. ಹತ್ತಿಯಿಂದ ಬಟ್ಟೆ, ಗಾದಿ, ದೀಪದ ಬತ್ತಿ, ಗೊಂಬೆ ಮಾಡ್ಬೋದು. ಚರ್ಮದಿಂದ ಬಟ್ಟೆ, ಚಪ್ಪಲಿ, ಬ್ಯಾಗ್, ಅಲಂಕಾರಿಕ ವಸ್ತುಗಳನ್ನು ಮಾಡ್ಬೋದು. ಗಾಜಿನಿಂದ ಪಾತ್ರೆ, ಗ್ಲಾಸು, ಲೋಟ, ತಟ್ಟೆ, ಪ್ರಾಯೋಗಿಕ ವಸ್ತುಗಳನ್ನು ಮಾಡಬಹುದು. ಪ್ರಯೋಗಕ್ಕೆ ಬಳಸ್ತೀವಲ್ಲ ಸೈನ್ಸ್ ಒಳಗೆ, ಆ ಎಲ್ಲ ವಸ್ತುಗಳನ್ನು ಗಾಜಿನಿಂದ ಮಾಡ್ತಾರೆ. ನೆಕ್ಸ್ಟು ಚಟುವಟಿಕೆ ಐದು ಬಿ, ಕೆಳಗಿನ ವಸ್ತುಗಳ ತಯಾರಿಕೆಯಲ್ಲಿ ಬಳಸಿರುವ ಪದಾರ್ಥಗಳನ್ನು ಗುರುತಿಸಿ ಮತ್ತು ಆ ಪದಾರ್ಥಗಳನ್ನು ಆಯ್ಕೆ ಮಾಡಲು ಕಾರಣವನ್ನು ವಿವರಿಸಿರಿ. ವಸ್ತುಗಳು, ತಯಾರಿಕೆಗೆ ಬಳಸಿದ ಪದಾರ್ಥ, ಪದಾರ್ಥ ಬಳಸಲು ಕಾರಣ. ಇದೊಂದು ಕೀಲಿಕೈ, ಇಲ್ಲಿ ಲೋಹವನ್ನು ಬಳಸ್ಯಾರ. ಲೋಹನ ಯಾಕೆ ಬಳಸ್ಯಾರ ಅಂದ್ರೆ ಗಟ್ಟಿಯಾಗಿರುತ್ತದೆ ಹಾಗೂ ವಾತಾವರಣದೊಂದಿಗೆ ವರ್ತಿಸುವುದಿಲ್ಲ ಎಂಬ ಕಾರಣಕ್ಕೆ ಅದನ್ನು ಬಳಸ್ಯಾರ ಲೋಹನ. ಇದು ವಾಹನದ ಗಾಲಿ, ಇಲ್ಲಿ ಪ್ಲಾಸ್ಟಿಕ್ ರಬ್ಬರ್ ಬಳಸ್ಯಾರ. ಗಟ್ಟಿಯಾಗಿರುತ್ತದೆ, ಸ್ಥಿತಿಸ್ಥಾಪಕತ್ವ ಗುಣವನ್ನು ಹೊಂದಿದೆ. ನೆಕ್ಸ್ಟ್ ಕಿಟಕಿಗೆ ಗಾಜು ಬಳಸ್ಯಾರ, ಪಾರದರ್ಶಕವಾಗಿದೆ, ಮೆದುವಾಗಿದೆ. ನೆಕ್ಸ್ಟ್ ಕುರ್ಚಿ, ಕಟ್ಟಿಗೆಯನ್ನು ಬಳಸ್ಯಾರ, ಗಟ್ಟಿಯಾಗಿರ್ತೈತೆ ಅಂತ ಬಳಸ್ಯಾರ. ನೆಕ್ಸ್ಟ್ ಒಂದು ಬಾಟ್ಲಿ ಚಿತ್ರ ಕೊಟ್ಟಾರ, ಪ್ಲಾಸ್ಟಿಕ್ಕಿಂದ ತಯಾರಿಸ್ಯಾರ, ಪಾರದರ್ಶಕವಾಗಿದೆ, ಬೆಲೆ ಕಡಿಮೆ, ತಯಾರಿಸಲು ಸುಲಭ ಅನ್ನೋ ಕಾರಣಕ್ಕೆ ಈ ಒಂದು ಪ್ಲಾಸ್ಟಿಕ್ಕನ್ನು ಬಳಸ್ತಾರೆ. ಕೆಳಗಿನ ಪ್ರಶ್ನೆಗಳಿಗೆ ಶಿಕ್ಷಕರೊಂದಿಗೆ ಚರ್ಚಿಸಿ ಉತ್ತರಿಸಿ. ಮೊದಲ ಪ್ರಶ್ನೆ, ವಸ್ತುಗಳನ್ನು ತಯಾರಿಸಲು ಆಯ್ಕೆ ಮಾಡುವಾಗ ಯಾವ ಗುಣಲಕ್ಷಣಗಳನ್ನು ನೀವು ಗಮನಿಸಬೇಕು? ಗಟ್ಟಿಯಾಗಿರಬೇಕು, ಪಾರದರ್ಶಕವಾಗಿರಬೇಕು, ಮೆದುವಾಗಿರಬೇಕು, ತಾಳಿಕೆ ಬರಬೇಕು, ತುಕ್ಕು ಹಿಡಿಯಬಾರದು, ಸ್ಥಿತಿಸ್ಥಾಪಕತ್ವ ಗುಣವನ್ನು ಹೊಂದಿರಬೇಕು. ಎರಡನೇ ಪ್ರಶ್ನೆ, ನೀವು ಟವಲ್ ತಯಾರಿಸಲು ಯಾವ ರೀತಿಯ ವಸ್ತುಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತೀರಿ? ಹತ್ತಿ, ನೈಲಾನ್, ರೇಷ್ಮೆ. ಹತ್ತಿ ಅಥವಾ ನೈಲಾನನ್ನು ಬಟ್ಟೆ ತಯಾರಿಕೆಯಲ್ಲಿ ಬಳಸುವುದಕ್ಕೆ ಕಾರಣ ಏನು? ಹತ್ತಿ ನೈಸರ್ಗಿಕವಾದ ನಾರು, ಬಟ್ಟೆ ತಯಾರಿಕೆಗೆ ಹೆಚ್ಚು ಉಪಯುಕ್ತವಾಗಿದೆ. ಹತ್ತಿ ಬಟ್ಟೆಗಳು ಆರೋಗ್ಯಕ್ಕೆ ಉಪಯುಕ್ತವಾಗಿದೆ. ನೈಲಾನ್ ಬಹಳ ದಿನ ಬಾಳಿಕೆ ಬರುತ್ತದೆ, ದರ ಕಡಿಮೆಯಾಗಿರುತ್ತದೆ. ನಿಮ್ಮ ತರಗತಿ ಕೋಣೆಯಲ್ಲಿ ಕಂಡುಬರುವ ಕಠಿಣ ವಸ್ತುಗಳನ್ನು ಹೆಸರಿಸಿರಿ. ಬಾಗಿಲು, ಕಿಟಕಿ, ಬೆಂಚು, ಟೇಬಲ್ಲು, ಕುರ್ಚಿ, ಗೋಡೆ, ಕಲ್ಲು, ಗಡಿಯಾರ, ನೀರಿನ ಬಾಟಲ್. ಚಟುವಟಿಕೆ ಹಾಳೆ ಆರು, ಅಂದಾಜು ಮತ್ತು ಅನೌಪಚಾರಿಕ ಅಳತೆಗಳು. ಚಟುವಟಿಕೆ ಆರು ಎ, ನಿಮಗೆ ಪರಿಚಿತವಾದ ಕೆಲವು ವಸ್ತುಗಳನ್ನು ನೀಡಲಾಗಿದೆ. ಅವುಗಳನ್ನು ಗಮನಿಸಿ ಇವುಗಳ ಹೆಸರುಗಳನ್ನು ಬರೆಯಿರಿ. ಇವುಗಳಲ್ಲಿ ಯಾವ ವಸ್ತುಗಳು ಮಣ್ಣಿನಿಂದ ತಯಾರಿಸಲ್ಪಟ್ಟಿದೆ? ಇದೊಂದು ಮಣ್ಣಿನ ಬಿಂದಿಗೆ, ಇದು ಮಣ್ಣು. ಶೂಸ್ನ ಚರ್ಮದಿಂದ ತಯಾರು ಮಾಡ್ಯಾರ ಶೂ. ಗೊಂಬೆಯನ್ನು ಹತ್ತಿಯಿಂದ ತಯಾರು ಮಾಡ್ಯಾರ. ಕಪ್ ಆ್ಯಂಡ್ ಸಾಸರ್ ಮಣ್ಣಿನಿಂದ ತಯಾರು ಮಾಡ್ಯಾರ. ಒಂದು ದೀಪ ಮಣ್ಣಿನಿಂದ ತಯಾರು ಮಾಡ್ಯಾರ. ಸೀಸ್ ಪೆನ್ಸಿಲ್ ಮರದಿಂದ ತಯಾರು ಮಾಡ್ಯಾರ.
ಚಟುವಟಿಕೆ ಆರು ಬಿ ನಿಮ್ಮ ಸುತ್ತ ಬೇರೆ ಬೇರೆ ಸ್ಥಳಗಳು ನಿಮ್ಮ ಮನೆಯಿಂದ, ಶಾಲೆಯಿಂದ ಅಥವಾ ತರಗತಿಯಿಂದ ಎಷ್ಟು ದೂರದಲ್ಲಿವೆ ಎಂಬುದನ್ನು ಊಹಿಸಿ. ಹೆಚ್ಚು ದೂರದಲ್ಲಿರುವ ಸ್ಥಳಗಳನ್ನು ಗುರುತಿಸಿ. ಕೆಳಗಿನ ಆಯ್ಕೆಗಳಿಂದ ಹೆಚ್ಚು ದೂರದಲ್ಲಿರುವ ಸ್ಥಳಗಳನ್ನು ಗುರುತಿಸಿ ಬರೆಯಿರಿ. ನಿಮ್ಮ ತರಗತಿಯಿಂದ ಶೌಚಾಲಯ ಹೆಚ್ಚು ದೂರದಲ್ಲಿದೆ. ನಿಮ್ಮ ಮನೆಯಿಂದ ಮಾರುಕಟ್ಟೆ ಹೆಚ್ಚು ದೂರದಲ್ಲಿದೆ. ನಿಮ್ಮ ಶಾಲೆಯಿಂದ ಉದ್ಯಾನವನ ಹೆಚ್ಚು ದೂರದಲ್ಲಿದೆ. ಚಟುವಟಿಕೆ ಆರು ಸಿ ವಿದ್ಯಾರ್ಥಿಗಳೇ, ನೀವು ಕುಳಿತಿರುವ ಡೆಸ್ಕ್ನ ಉದ್ದ ಮತ್ತು ಅಗಲವನ್ನು ಕೈಗೇಣಿನಿಂದ ಅಳೆಯಿರಿ. ಡೆಸ್ಕ್ನ ಉದ್ದ ಕೈಗೇಣುಗಳಲ್ಲಿ, ಡೆಸ್ಕ್ನ ಅಗಲ ಕೈಗೇಣುಗಳಲ್ಲಿ. ಹತ್ತು, ಹದಿನೈದು, ಒಂಬತ್ತು, ಎಂಟು, ಹನ್ನೆರಡು, ನಾಲ್ಕು, ಐದು, ಮೂರು, ಮೂರು, ನಾಲ್ಕು. ಎರಡನೇ ಪ್ರಶ್ನೆ, ನಿಮ್ಮ ತರಗತಿ ಕೋಣೆಯ ಉದ್ದ ಮತ್ತು ಅಗಲವನ್ನು ಪಾದಗಳಲ್ಲಿ ಅಳೆಯಿರಿ. ವಿದ್ಯಾರ್ಥಿಗಳ ಹೆಸರು, ತರಗತಿ ಕೋಣೆಯ ಉದ್ದ ಎಷ್ಟು ಪಾದ, ತರಗತಿ ಕೋಣೆಯ ಅಗಲ ಎಷ್ಟು ಪಾದ. ದೀಪಾ ಇಪ್ಪತ್ನಾಲ್ಕು ಮೂವತ್ತೆಂಟು, ರವಿ ಇಪ್ಪತ್ತೆಂಟು ನಲವತ್ತು, ರೇಷ್ಮಾ ಇಪ್ಪತ್ತೆರಡು ನಲವತ್ತೆರಡು, ಅಮೀರ್ ಇಪ್ಪತ್ತು ನಲವತ್ತೈದು, ಬಸವರಾಜ್ ಹದಿನೆಂಟು ಮೂವತ್ತೆರಡು. ಮೂರನೇ ಪ್ರಶ್ನೆ, ನಿಮ್ಮ ಮನೆಯಲ್ಲಿ ಕೈಗೇಣಿನ ಅಳತೆ ಬಳಸಿಕೊಂಡು ಅಳೆಯಬಹುದಾದ ಮೂರು ವಸ್ತುಗಳನ್ನು ಗುರುತಿಸಿ. ಈ ವಸ್ತುಗಳನ್ನು ನೀವು ಏಕೆ ಆಯ್ಕೆ ಮಾಡಿದ್ದೀರಿ ಎಂಬುದನ್ನು ವಿವರಿಸಿರಿ. ಲೋಟ, ತಟ್ಟೆ, ಡಬ್ಬಿ. ಏಕೆಂದರೆ ಇವು ಗಾತ್ರದಲ್ಲಿ ಚಿಕ್ಕದಿದ್ದು ಕೈಗೇಣುಗಳಿಂದ ಅಳತೆ ಮಾಡಬಹುದಾಗಿದೆ. ನಾಲ್ಕನೇ ಪ್ರಶ್ನೆ, ನಾಲ್ಕು ವಿಭಿನ್ನ ವಸ್ತುಗಳನ್ನು ಆಯ್ಕೆ ಮಾಡಿ. ಪ್ರತಿ ವಸ್ತುಗಳ ಅಳತೆಗಾಗಿ ನೀವು ಬಳಸುವ ಅನೌಪಚಾರಿಕ ಅಳತೆಯ ಮಾನಗಳನ್ನು ನಮೂದಿಸಿ. ಹೂವು ಮೊಳ ಮಾರು, ಅಂಗಳ ಪಾದ, ಗ್ಲಾಸ್ ಗೇಣು, ಟಿವಿ ಗೇಣು. ಐದನೇ ಪ್ರಶ್ನೆ, ನಿಖರವಾದ ಅಳತೆ ಹಾಗೂ ಅನೌಪಚಾರಿಕ ಅಳತೆಯ ನಡುವೆ ಇರುವ ವ್ಯತ್ಯಾಸವೇನು? ನಿಖರವಾದ ಅಳತೆ ಇದು ನಿಖರತೆ ಇರುತ್ತದೆ, ಅನೌಪಚಾರಿಕ ಅಳತೆಯಲ್ಲಿ ನಿಖರತೆ ಇರುವುದಿಲ್ಲ. ವ್ಯಕ್ತಿಯಿಂದ ವ್ಯಕ್ತಿಗೆ ಒಂದೇ ಅಳತೆ ಇರುತ್ತದೆ. ಇಲ್ಲಿ ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನವಾದ ಅಳತೆ ಇರ್ತವೆ, ಒಂದೇ ಅಳತೆ ಇರಲ್ಲ, ಬೇರೆ ಬೇರೆ ಅಳತೆಗಳಿರ್ತಾವು. ಉದಾಹರಣೆಗೆ centimetre, metre, kilometre, kilo K G, kilogram. ಇಲ್ಲಿ ಅನೌಪಚಾರಿಕ ಅಳತೆಗೆ ಉದಾಹರಣೆ ಗೇಣು, ಮೊಳ, ಮಾರು, ಹೆಜ್ಜೆ. ನಿಖರವಾದ ಅಳತೆ ವಸ್ತುನಿಷ್ಠತೆಯನ್ನು ಒಳಗೊಂಡಿದ್ರ, ಅನೌಪಚಾರಿಕ ಅಳತೆ ವ್ಯಕ್ತಿನಿಷ್ಠತೆಯನ್ನು ಒಳಗೊಂಡಿರುತ್ತೆ, ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನವಾಗಿರುತ್ತೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching. ಧನ್ಯವಾದಗಳು.